ಒಂದು ಊರಲ್ಲಿ ಒಬ್ಬ ಹುಡುಗನಿದ್ದ. ಅವನ ಹೆಸರು ರಾಮು. ಇವನು ಶೂರ ಬಿಲ್ಲುಗಾರ ಆಗಿದ್ದ. ಒಂದು ದಿನ ಬಿಲ್ಲು ಬಾಣವನ್ನು ಅಭ್ಯಾಸ ಮಾಡುತ್ತಿರುವ ರಾಮು. ಹಳ್ಳಿಯ ಹುಡುಗ ರಾಮು ಸುಮಾರು 10 ವರ್ಷದ ನದಿ ತೀರದಲ್ಲಿ ಬಿಲ್ಲು ಬಾಣ ಅಭ್ಯಾಸ ಮಾಡುತ್ತಿರುವ ದೃಶ್ಯ. ಅವನು ಸರಳ ಹಳ್ಳಿಯ ವಸ್ತ್ರಧಾರಣೆ ಮಾಡಿರುವನು. ಗಂಭೀರ ಮುಖಭಾವದಿಂದ ಉದ್ದೇಶಿತ ಗುರಿಯತ್ತ ತೀಕ್ಷ್ಣ ದೃಷ್ಟಿ ಹಾಯಿಸುತ್ತಿದ್ದ.
ಅರಣ್ಯದಲ್ಲಿ ರಾಜನ ಬೇಟೆ ಶಿಬಿರ. ಘನಕಾನನದ ಮಧ್ಯದಲ್ಲಿ ರಾಜನ ಬೇಟೆ ಶಿಬಿರ. ಅಲಂಕೃತ ಹಳದಿ ಗುಡಾರಗಳು, ಅರಮನೆ ಶೈಲಿಯ ಕುರ್ಚಿಗಳು, ಹುಚ್ಚು ನಾಯಿಗಳು, ಶಸ್ತ್ರಾಸ್ತ್ರಗಳು ಮತ್ತು ಸುಂದರ ಅಲಂಕೃತ ಕುದುರೆಗಳು ಇರುವ ವೈಭವಶಾಲಿ ದೃಶ್ಯ. ರಾಜನು ದರ್ಜಾಧಾರಿಯ ಉಡುಪು ಧರಿಸಿ ತನ್ನ ಸೈನಿಕರೊಡನೆ ಕುಳಿತಿರುವನ. ಒಂದು ಬೃಹತ್ ಬೆಂಗಾಲ್ ಹುಲಿ ಬೇಟೆ ಶಿಬಿರದ ಮೇಲೆ ಆಕ್ರಮಣ ಮಾಡುತ್ತದೆ. ಅದರ ಚಿನ್ನದಂತೆ ಹೊಳೆಯುವ ಚರ್ಮ, ತೀಕ್ಷ್ಣ ಕಣ್ಣುಗಳು ಮತ್ತು ಭೀಕರ ಗರ್ಜನೆ. ಜನರು ಭಯಭೀತರಾಗಿ ಓಡುತ್ತಾರೆ, ಕೆಲವರು ಶಸ್ತ್ರಾಸ್ತ್ರಗಳನ್ನು ಬಿಸಾಡುತ್ತಾರೆ. ರಾಜನ ಮುಖದಲ್ಲಿ ಅಚ್ಚರಿ ಮತ್ತು ಆತಂಕ.
ಹುಲಿಯತ್ತ ಬಾಣ ಹಾರಿಸುತ್ತಿರುವ ರಾಮು. ರಾಮು ಧೈರ್ಯದಿಂದ ಬಿಲ್ಲು ಎತ್ತಿ ಹುಲಿಯತ್ತ ಗುರಿ ಹಿಡಿದು ಬಾಣ ಹಾರಿಸುತ್ತಿರುವ ದೃಶ್ಯ. ಅವನ ಕಣ್ಣುಗಳಲ್ಲಿ ಆತ್ಮವಿಶ್ವಾಸ, ತನ್ನ ಹಾರಿಸುವ ಬಾಣದಲ್ಲಿ ಶಕ್ತಿಯ ಪ್ರಭಾವ. ಪಕ್ಕದಲ್ಲಿ ಜನರು ಬೆರಗಾಗಿರುವ ಮುಖಭಾವದಲ್ಲಿ ನೋಡುವುದು. ಅರಮನೆಗೆ ಆಹ್ವಾನಗೊಂಡ ರಾಮು ರಾಜನಿಂದ ಪ್ರಶಸ್ತಿ. ರಾಜನ ದೊಡ್ಡ ಅರಮನೆಯಲ್ಲಿ ರಾಮು ರಾಜನ ಮುಂದೆ ನಿಲ್ಲಿದ್ದಾನೆ. ರಾಜನು ಅವನಿಗೆ ಬೃಹತ್ ಬಂಗಾರದ ಪದಕವನ್ನು ನೀಡುತ್ತಾನೆ. ದರ್ಬಾರ ಸಭೆಯಲ್ಲಿ ಪ್ರಜೆಗಳು, ಸೈನಿಕರು ಹರ್ಷಧ್ವನಿ ಮಾಡುತ್ತಿದ್ದಾರೆ. ರಾಮು ಸಂತೋಷದಿಂದ ನಗುತ್ತಾ ತನ್ನ ಕನಸು ನನಸಾದ ಕ್ಷಣವನ್ನು ಅನುಭವಿಸುತ್ತಿದ್ದಾನೆ.